ಬಡ್ಡೆತವ ನಿಮ್ಗೆ ಅರ್ಥ ಆಗದಿರೋದು ಏನಂದ್ರೆ, ಕಳ್ಕೊಳ್ಳೋ ಶ್ರೀಮಂತ ರೀ ನಾನು, ಬಚ್ಚಿಟ್ಕೊಳ್ಳೋ ದರಿದ್ರತ ನನಗಿನ್ನೂ ಬಂದಿಲ್ಲ. ನಿಮ್ಮ ದೇಹದಲ್ಲಿರೋ ರಕ್ತದಿಂದ ಪಾಠ ಕಲಿದಿರೋ ನೀವು ಈ ದೇಶಕ್ಕೆ ಏನ್ರಿ ಮಾಡಿದ್ರಿ? ನಿಮಗೆ ಸಮಾನತೆ ಯಾವಾಗ ಅರ್ಥ ಆಗ್ಬೇಕು? ನೀವು ಕಳ್ಳರು, ಸುಳ್ಳರು, ನಿಮ್ಮ ಭಂಡಾರ ಬಯಲಾಗತ್ತೆ. ಗುಬ್ಬಿ ಮೇಲೆ ಕುಂತ್ಕೊಂಡು ಬಂದ್ರಂತೆ ಸಾವರ್ಕರ್ ಕಳ್ಳರು. ಈ ಥರದ ಕತೆಗಳೇ ಇವ್ರದು. ಗೋಮೂತ್ರ ಬಹಳ ದೊಡ್ಡದು, ತಿನ್ನಿ, ಯಾರು ಬೇಡ ಅಂದ್ರು ಅಲ್ವೇ? ನೀವು ತಿನ್ನಿ ಕ್ಲೀನಾಗಿ. ನಮ್ಮನ್ನ ಜೈ ಭೀಮ್ನ ಅಸ್ಮಿತೆಯುಳ್ಳವ್ರನ್ನ, ಆ ಚೈತನ್ಯ ಉಳ್ಳವ್ರನ್ನ ದಾರಿ ತಪ್ಸಕ್ಕಾಗಲ್ಲ. ನಿಮಗೆ ಇತಿಹಾಸ ಇಲ್ದಿರೋದ್ರಿಂದ ನಿಮಗೆ ಭವಿಷ್ಯನೂ ಇರಲ್ಲ. ಇತಿಹಾಸವನ್ನು ಮರೆತವರು ಇತಿಹಾಸವನ್ನು ಸೃಷ್ಟಿಸಲಾರರು. ಹೌದು, ಇತಿಹಾಸ ಬಹಳ ಮುಖ್ಯ ಅಂತ ಈಗ ತುಂಬಾ ಗಲಾಟೆ ಮಾಡ್ತಿದಾರಲ್ಲ ಎಡಬಿಡಂಗಿಗಳು, ಅವ್ರಿಗೆ ಗೊತ್ತು. ಅವ್ರಿಗೆ ಇನ್ನೊಂದು ಸತ್ಯನೂ ಗೊತ್ತು. ಇತಿಹಾಸನ ಗೊತ್ತಿಲ್ದಿರೋರು ಅವರಿಗೆ ಇವತ್ತಿನ ಪ್ರಸ್ತುತ, ಇವತ್ತಿನ ಭೂತಕಾಲ, ಇವತ್ತಿನ ದಿನಗಳ ಅರ್ಥ ಆಗಲ್ಲ. ಇವತ್ತಿನ ದಿನಗಳ ಅರ್ಥ ಆಗದಿದ್ರೆ ಭವಿಷ್ಯ ಏನು ಅಂತ ಗೊತ್ತಾಗಲ್ಲ, ದಾರಿ ತಪ್ತೀವಿ ಅಂತ. ಅದಕ್ಕೆ ಇತಿಹಾಸನ ತಿರುಚೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾರು ಮಾಡ್ತಿದ್ದಾರೆ? ಇವ್ರುಗಳಿಗೆ ಇತಿಹಾಸನೇ ಇಲ್ಲ. ಇತಿಹಾಸನೇ ಇಲ್ದವ್ರು ಇತಿಹಾಸವನ್ನ ಅದನ್ನ ತಿರುಚುವ ಪ್ರಯತ್ನ, ಅವ್ರಿಗೊಂದು ಇತಿಹಾಸ ಇದೆ ಅಂತ ಹೇಳ್ಕೊಳ್ಳೋ ಪ್ರಯತ್ನ ಮಾಡ್ತಿದ್ದಾರೆ. ಯಾಕಂದ್ರೆ ಅವ್ರಿಗೆ ಇತಿಹಾಸದ ಮಹತ್ವ ಗೊತ್ತು. ಇವ್ರುಗಳು ಯಾವ ಜಾತಿಯವರು ಅಂದ್ರೆ ಇತಿಹಾಸ ಇಲ್ವಲ್ಲ ಇವ್ರಿಗೆ. ಈಗಿನ ಸೆಲ್ ಫೋನ್ಗಳಲ್ಲಿ ಸೆಲ್ಫಿ ತಗೊಳ್ಳೋ ಜಾತಿಯವರು. ಯಾವ ಪಟೇಲರು ಇವರನ್ನ ಬಹಿಷ್ಕಾರ ಮಾಡಿದ್ರು, ಗಡಿಪಾರು ಮಾಡಿದ್ರು, ಯಾರು ಇವರು ಯೋಗ್ಯರಲ್ಲ, ಭಾರತ ದೇಶಕ್ಕೆ, ಒಂದು ಸಮಾಜಕ್ಕೆ, ಮಾನವೀಯ ಮೌಲ್ಯಗಳಿರುವ ಒಂದು ಮನುಕುಲಕ್ಕೆ ಇವರು ಬಹಳ ಡೇಂಜರ್ ಅಂತ ಇವರನ್ನ ಬಹಿಷ್ಕಾರ ಮಾಡಿದ್ರು. ಅವರು ನನ್ನ ನಿಮ್ಮೆಲ್ಲರ ತೆರಿಗೆಯ ದುಡ್ಡಿನಿಂದ ಮೂರು ಸಾವಿರ ಕೋಟಿಗೆ ಅದೇ ಪಟೇಲರ ಒಂದು ಶಿಲೆಯನ್ನು ನಿಲ್ಲಿಸಿ ಅದ್ರ ಮುಂದೆ ಸೆಲ್ಫಿ ತಗೊಳ್ಳೋ ಜಾತಿಯವರು ಇವರು ಅಲ್ವೇ? ಸೆಲ್ಫಿ ತಗೊಳ್ಳೋ ಜಾತಿ ಇದು. ಅವರದಲ್ಲದ ವಿಜಯವನ್ನ ಸಾಧಿಸೋ ಜಾತಿ ಇದು. ಸುಳ್ಳು ಹೇಳಬೇಕು ಇವರಿಗೆ, ಯಾಕಂದ್ರೆ ಇವ್ರುಗಳು ಗೊತ್ತು, ಸುಳ್ಳಿಗೆ ಒಂದು ಆಯಸ್ಕಾಂತ ಶಕ್ತಿ ಇದೆ, ಅದು ನಂಬಿಸುತ್ತೆ. ಆದರೆ ಈ ತರದ ಸುಳ್ಳುಗಳನ್ನ ಒಂದು ಕಾಲಘಟ್ಟಕ್ಕೆ ಇವರ ವಾಟ್ಸಪ್ ಯೂನಿವರ್ಸಿಟಿಗಳ ಮೂಲಕ, ಇನ್ನೊಂದರ ಮೂಲಕ ಇವರಿಗಿಲ್ಲದ ಇತಿಹಾಸವನ್ನ ಇವರೇ ಕಾಗೆ ಗೂಗಪ್ಪ ಕತೆ ಮಾಡಿಕೊಂಡು ಬೆಳೆಸ್ಕೊಂಡ್ರು. ಜೈ ಭೀಮ್ನ ಇಷ್ಟೊಂದು ಚೈತನ್ಯಗಳಿವೆಯಲ್ಲ, ನಿಜಾನ್ ಸುಳ್ಳು ಮಾಡಕ್ ಬಿಡುತ್ವಿ ನಾವು? ಬಿಡ್ತೀವ ನಾವು? ಅಲ್ವೇ? ಹೋರಾಡ್ತೀವಿ. ಇವ್ರ ಕಾಗೆ ಗೂಬಕ್ಕ ಕತೆಗಳು ನಮಗೆ ಗೊತ್ತು. ಗುಬ್ಬಿ ಮೇಲೆ ಕುಂತ್ಕೊಂಡು ಬಂದ್ರಂತೆ ಸಾವರ್ಕರ್ ಕಳ್ಳರು. ಈ ಥರದ ಕತೆಗಳೇ ಇವ್ರದು. ಗೋಮೂತ್ರ ಬಹಳ ದೊಡ್ಡದು, ತಿನ್ನಿ, ಯಾರು ಬೇಡ ಅಂದ್ರು ಅಲ್ವೇ? ನೀವು ತಿನ್ನಿ ಕ್ಲೀನಾಗಿ. ನಮ್ಮನ್ನ ಜೈ ಭೀಮ್ನ ಅಸ್ಮಿತೆಯುಳ್ಳವ್ರನ್ನ, ಆ ಚೈತನ್ಯ ಉಳ್ಳವ್ರನ್ನ ದಾರಿ ತಪ್ಸಕ್ಕಾಗಲ್ಲ. ನಿಮಗೆ ಇತಿಹಾಸ ಇಲ್ದಿರೋದ್ರಿಂದ ನಿಮಗೆ ಭವಿಷ್ಯನೂ ಇರಲ್ಲ.